ಪಾರಿ ಆಗಿತ್ತಲ್ಲ ಹೊರೆವ. ಯವ್ವ ನೀರಿಗೆ ನಿಂತ್ರ ಎಲ್ಲಿ ಕೆಲಸಕ್ಕ ಬಿಡ ಯವ್ವ, ಹಿಂಗಾಗಿ ಎಲ್ಲ ಹೊರೆ ಮಾಡ್ಕೊಂಡ ಬಂದೆ ಯವ್ವ. ಈ ಮಾತು ಕರೆ ನೋಡ್ರಿ, ನೀರ್ ಬಂದು ಅಂದ್ರೆ ಇಡೀ ದಿನ ಬರೀ ನೀರಿಂದ ಆಕ್ಕತಿ, ಮತ್ತೊಂದ್ ಏನು ಆಗುದಿಲ್ಲ. ಕುತ್ಕೊಂಡು ಹೊಲದ್ರ ಎರಡ್ ಜಂಪರ್ ಹೊಲಿತಿದ್ನಿ, ನೀರ್ ನೋಡ್ತೀರ ಇವು ಸಣ್ಣಗೆ ಬೀಳಾಕತ್ತಾವ. ಎಲ್ಲರ ಕೆಲಸಗೆಟ್ಟ ಹೊರೆವ ಯವ್ವ. ಯವ್ವ ನಮ್ದಕ್ ಮನ್ಯಾಗ ಕುಡ್ಯಾಕ ನೀರ್ ಖಾಲಿ ಆಗ್ಯಾರು, ಮತ್ತ ಬೋರ್ ನೀರ್ ತಂದ್ ಕುಡ್ಯಾಕತ್ತೇನಿ. ಮತ್ ಇವತ್ತು ಬ್ಯಾಳೆನ ಕುದ್ದಿಲ್ಲ ನೋಡ್ರಿ ಯವ್ವ. ಈಗ ಬಂದು ನಂದ್ ಪಾಳೆ ಐತಿ ನಿಂದ್ ಪಾಳೆ ಐತಿ, ಅದೊಂದ್ ತಿಂಡಿ ಯವ್ವ ನಾದಾಗ. ಯವ್ವ ಎಲ್ಲ ಆಗ ಮಟ ಯಾವಾಗ ಸಿಗ್ತಾವ ಏನ ನೀರ್? ಲಕ್ಷ್ಮಕ್ಕ ಇವತ್ ಹೇಳ್ತೇನ್ ಕೇಳ್ರೆ, ಈಗ ಒಬ್ರು ಒಂದ್ ಪಾಳೆ ಕಿಟ್ಟಿರ್ತೇವಿಲ್ಲ, ಒಂದ ಮನೆಗೆ ಪಾಳೆ ಹಿಡಿಬೇಕ. ಆಕಿ ರೇಣಿ ದಿಬರ್ದಿಂಡಿ ಬರ್ತಾಳಲ್ಲ, ಇಡೋದು ಒಂದ್ ಪಾಳೆ, ಹಿಡಿಯೋದು ಅವ್ರ ಅವನ್ ಮನೆಗೆ ತನ್ನ ಮನೆಗೆ ಕೂಡ ನೀರ್ ಹಿಡಿತಾಳ. ಕರೇನರಿಪ್ಪ ಲಕ್ಷ್ಮಕ್ಕರ, ಅವ್ರ ರೇಣಕ್ಕರ್ದಾಗ ಮಟ ಅರ್ಧ ಊರ್ ಮಂದಿದ ನೀರ್ ತುಂಬದಾಗಿರ್ತತ್ ನೋಡು. ಏನ್ರಿ ಸುರಿ ಸುರಿ ಹಸ್ತಾರ ಅವ್ರಿಗೆ, ಅವ್ರಿಗೆ ಹೆದರಿ ಯಾರು ಅವ್ರ ಬಾಯಿಗೆ ಹತ್ತಂಗಿಲ್ಲ ಅಂತೇಳಿ ಹಲಗತ್ ಹತ್ತಿ ಬಿಟ್ಟೈತೆ ಅವ್ರಿಗೆ. ಆಕಿನ ಹಿಂಗ ಬಿಡಬಾರ್ದ, ಬೇಷಂಗ ಎಲ್ಲಾರು ಕೂಡಿ ಹರದ್ವಿ ಅಂದ್ರ ಭಕ್ತಾಳಕಿ. ಹೌದು ಬಿಡ್ಲೆ ಮತ್ತ. ಅಲ್ಲ ಇಡೋದು ಒಂದ್ ಕೊಡ ಪಾಳೆಕ, ಮತ್ತೇನು ಎರಡು ಮೂರು ಮನೆಗೆ ಹಿಡಿಯೋದು. ಮತ್ತ ಅವ್ರದ ವಾರದ ಮನ್ಯಾಗ ಭಾಳ ನೀರ್ ಬೇಕ್ರಿ, ಮತ್ತ ಹುಡುಗರ್ ಬಾಳ ಅದಾರು ಸಣ್ಣ ಸಣ್ಣ, ಮತ್ತ ಸುರುತಾರು ತುಂಬ್ತಾರು ಸುರುತಾರು ತುಂಬ್ತಾರು. ಅಲ್ಲ ಜೋರ್ ಇದ್ರೆ ಬಿಡು ಹೋಗ್ಲಿ ತುಂಬಲಿ, ಏನ್ ಈ ಬಗ್ಗೆ ಎಲ್ಲ ಬದುಕಲ್ಲ. ಇವ್ ಸಣ್ಣ ಇದ್ದಾಗ ತಲೆ ಕೆಡ್ತಾವೆ, ನಮಗೂ ಒಂದ್ ಎಂಟೆಂಟ್ ಕೊಡ ಕುಡಿಯಾಕರ ಬೇಡ ತೀರ. ಈಗ ಬರ್ತಾವ ಲಕ್ಷ್ಮಕ್ಕ ದಿಬ್ಬರ್ ತಿಂಡಿ ದಿಗ್ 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 ಅಂತ ಹೇಳಿ ಬರ್ ಸುಮ್ನೆ ಪರವ. ಯಾಕ ಎಲ್ಲಾರು ಎರಡೆರಡ್ ಕೊಡ ಕುಡಿಯಾಕ ನೀರ್ ಹಿಡಿಯನ ಅಕ್ಕಿ ಕುಟ್ಟಾಗೇನ. ಯವ್ವ ನಮ್ದಕ್ಕರ ಅವ್ರದ್ದು ಬಾಯಿಗ ನೋಡಿದ್ರ ಹೆದರ್ಕಿನ ಬರ್ತೈತ್ರಿ ಲಕ್ಷ್ಮೀಂದು ಅಕ್ಕ. ಏನ್ ಮಾತಾಡ್ತಾರು ಏನಿಲ್ಲ, ಮತ್ತ ಹೆಣ್ಮಕ್ಳು ಅನ್ನಂಗಿಲ್ಲ ಗಂಡ್ಮಕ್ಳು ಅನ್ನಂಗಿಲ್ಲ. ಬರ್ಲಿ ಸುಮ್ನಿರ್ಲಿ ಪಾತಿ. ಹಾ ಕುಡಿಯಾಕ ನೀರ್ ಇಲ್ದಂಗ ಈಕಿ ಸುರ್ಸುರಿ ಹೆಚ್ಚಿದ್ರ ಯಾರ್ ಕೇಳ್ತಾರ? ಹಂಗ ಅಲ್ಲಿಕಿನ ಬಿಟ್ಟಾರ. ನಳ ಬಂದು ಯಾವತ್ ತೆಗಿತೆ ಏನ ಒಳಗ್ ಕುಂತ್ ಬಿಟ್ಟೆ ನಾನು ಇವತ್ತು ಟಿವಿ ನೋಡ್ಕೊಂತ ನೋಡು, ನೀರು ಮುಕುರ್ಪಟ್ಟ ಬಿದ್ದಾರ. ದೌಡ್ ಬರ್ಲಿಲ್ಲ ನೋಡು, ನಂದ ಒಂದೇ ಪಾಳೆ ಇತ್ತ. ಬಾಳ ತೆಗಿತನ ನಳ ಬಂದ ಲಕ್ಷ್ಮಕ್ಕ. ಎಲ್ ಬರಾಕತ್ತಾವ ಲೇರೆ ನೀ ನಳ ನೋಡಲೆ ಉಚ್ಚಿ ಒಯ್ಯಾಕತ್ತಾವ. ಬಂತ ನೋಡ ಲಕ್ಷ್ಮಕ್ಕ ಗಡದುರ್ಗಿ. ಬರ್ಲಿ ಸುಮ್ನೆ, ಆಕೇನ್ ಹುಲಿ ಕಟ್ಕೊಂಡಾನ? ಲಕ್ಷ್ಮಕ್ಕ ನಂದ್ ಒಂದೇ ಪಾಳೆ ಐತ್ವಾ, ನಳ ಸಣ್ಣಗೆ ಉಚ್ಚಿ ಒಯ್ಯಾಕತ್ತಾವ. ಒಂದನೇ ಪಾಳೆ ಎರಡನೇ ಪಾಳೆ ಮೂರನೇ ಪಾಳೆ ಬಿಡ್ರಿ, ಎಲ್ಲಾರು ನಾಕ್ ನಾಕ್ ಕೊಡ ಹಿಡ್ಕೊಳ್ಳೋಣ ಮೊದ್ಲು ಕುಡಿಯಾಕ. ಅಯ್ಯ ಹಂಗಂದ್ರೆ ಹಂಗವ್ವ, ಮುಂಜಾನೆ ಮೂರ್ ಗಂಟೆ ಎದ್ದು ಪಾಳೆ ಕಿಟ್ಟೆನ್ ನಾನು. ಬೇಕಾರ ಸದ್ಯಕ್ಕ ಒಂದೊಂದ್ ಕುಡಿಯಾಕ ಹಚ್ಕೋರಿ, ನನ್ನ ಪಾಳೆ ಓಟು ಮುಗುದಿಂದವ ಬಿಡಾಕಿ ನಾ ನೀರ್. ಒಂದ್ ಕೊಡಾಗ ಒಯ್ದ ಏನ್ ಮಾಡ್ಬೇಕ್ರಿ ರೇಣುಂದಕ್ಕ? ಮತ್ತೆ ನಳಾಗ ಏನಾರ ಹೋದ್ರೆ ಏನ್ ಮಾಡ್ಬೇಕು? ನೀರಿಲ್ದ ಮನ್ಯಾಗ ಕುಂದರ್ಬೇಕು. ಅಲ್ಲ ಪಾತಿ ನಿಂದೊಂದ್ ದೊಡ್ಡ ಕತಿ ಬಿಡ. ಹಾ ಮೂರ್ ಗಂಟೆ ಕೆದ್ದ ಪಾಳೆ ಕಿಟ್ಟೇನಿ, ನಳ ಹೋದ್ರ ನನಗೇನ್ ಸಂಬಂಧ, ಕರೆಂಟ್ ಹೋದ್ರ ನನಗೇನ್ ಸಂಬಂಧ? ಮೂರ್ ಗಂಟೆ ಕೆದ್ದ ಪಾಳೆ ಇಟ್ರ ನಾವೇನ್ ಮಾಡೋಣ ಯವ್ವ? ಸರ್ಕಾರದ ನಳ ಇದೆ, ಎಲ್ಲಾರು ಎರಡೆರಡ್ ಕುಡಿಯಾಕ ತುಂಬ್ಕೊಂಡ್ ಹೋಗಾರ. ನನಗ ಒಂದ್ ಎರಡ್ ಕೊಡ ಸದ್ಯಕ್ ಬಿಡ್ರಿಪ್ಪ ಕುಡಿಯಾಕ. ನಾನು ಅಡಿಗೆ ಮಾಡಿಲ್ಲ, ಹುಡುಗರು ಸಾಲಿಯಿಂದ ಬರ ಹೊತ್ತಾತ, ಅದಕ್ಕ ಅಡಿಗೆ ಮಾಡಿಟ್ಬೇಕಾರ ಹಿಂದ್ಯಾಗ ಬಂದ್ ತುಂಬ್ಕೊಂತಾನಿ.
ನಿಂದ್ ಬೇಷ ಐತ್ ಬಿಡುವ ಮೀನಾಕ್ಷಿ. ಹಾ, ಅಷ್ಟಿದ್ದಕ್ಕಿ ಮೂರ್ ಗಂಟೆಗೆ ಎದ್ದು ಇಡ್ಬೇಕಿಲ್ಲ ಪಾಳೆನ, ಫಸ್ಟ್ ಪಾಳೆ ಬರ್ತಿತ್ತು. ಅಡಿಗೆ ಮಾಡಿ ಇಟ್ಟು ಬಂದಿಲ್ಲ ಅಂತಿದ್ದಿ. ಇನ್ನ ನಿನ್ ಮನೆಗೆ ಬಂದ ನಾವ ಅಡಿಗೆ ಮಾಡಿ ಕೊಡೋಣ ಏನ? ಯಾಕ್ರಿ ರೇಣುಕರ ಹಂಗ್ಯಾಕ್ ಮಾತಾಡ್ತೀರಿ? ನಿಮ್ಗೇನ ಅಡಿಗೆ ಮಾಡಿ ಕೊಡ ಅಂದಿಲ್ಲ ನಾನ. ಎರಡ್ ಕೊಡ ಬಿಡ್ರಿ, ಹೋಗಿ ಅಡಿಗೆ ಮಾಡಿ ಇಟ್ಟು ಬರ್ತೇನೆ ನಾ ಎಲ್ಲ ಹಿಂದಾಗಡೆ ನಿಮ್ ಹಿಡಿಯೋದಾಗಿಂದ. ಏ ಪಾರಿ ಗೂರಿ, ಹಾ ಏನಂದಿ? ಸರ್ಕಾರದ ನಳನ? ಸರ್ಕಾರದ ನಳ ಅಂತ ನನಗೇನ್ ಗುರ್ತೈತಿ? ನಿನ್ಲಿಂದ ತಿಳ್ಕೊಳ್ಳೋದಾಗತ್ತಿಲ್ಲ. ಯಾಕ ಊರ್ ಕೊಜ್ಜ ಹೆಂಗೈತಿ ನಿನ್ನ ಮೈಗೆ? ಪಾರಿ ಗೂರಿ ಅಂತೀಯನ? ಯಾಕ ನಿನ್ನ ಬಿಟ್ಟ ಬಿಡ, ಹಲ್ಲ ಮುರಿತೀನಿ ಬಾಯಾಗಿನವ. ಹಲ್ಲು ಮುರಿಯಾಕ ನೀ ಏನ್ ದಾಳಂಬ್ರಿ ಹಣ್ಣು ಮಾಡಿ ಅವನ್ನ? ಹಂಗ ಅಲ್ಲಿ ಉಳ್ಳಾಡ್ಸೆ ಇಲ್ಲೇ ಹೊಡಿತೀನಿ ಮತ್ತೆ ನಾದಾಗ ಮುಟ್ಟ್ಯಾರ ನೋಡ. ಏ ಹಡ್ಬಿಟ್ಟಿ ನಿನ್ನ ಮತ್ತಿವತ್ತ ಗ್ರಹಚಾರನ ಬಿಡಿಸ್ತಾನೆ ಲಕ್ಷ್ಮೀಂದು ಅಕ್ಕ. ಮತ್ ಇಬ್ಬರ್ಗ ಹೊಡೆದಾಟ ಮಾಡಿ ಮತ್ತೆ ಏನ್ರ ಮಾಡ್ಕೊಂಡಾರು ಮತ್ ಹೇಳ್ರಿ ಅವ್ರಗ. ಸುಮ್ನಿರ್ಲಿ ಪಾತಿ, ಹೆದರ್ ಹೆದರ್ ಇಲ್ಲಿಗೆ ಬಂದತಿ. ಆಕಿನ್ ರೇಣಿನ ಬೇಷಂಗ್ ಹಾಕೊಂಡ್ ಜಜ್ಜಿಲೇಕಿ ಪಾರಿ. ಏನಂದಿಲೇ ಪಾರಿ, ಬಾ ಬಂದರ ಬಾ ನೋಡ್ತಾನ ನಿನ್ನ. ಯವ್ವ ಇವ್ರೇನ್ರಿಪ್ಪ ಹೊಡೆದಾಡಕ ನಿಂತ್ರನ್ರಿ ಲಕ್ಷ್ಮಕರ? ಸುಮ್ನಿರ್ಲೆ ಮೀನಾಕ್ಷಿ, ಆಕಿ ಮೈಯಾಗಿಂದ ಎರಡ್ ಸೊಕ್ಕ ಬಾಳೈತಿ. ಇವತ್ತಾಕಿನ ಪಾರಿ ಬೇಷಂಗ್ ಬಡದ ಎರಡ್ ಸೊಕ್ಕ ಮುರಿವಲ್ಲಕ. ಏನಂತೀನಿ ಅನ್ನದರ? ಏನಂತಿ ಅಂದೆ? ಮಸಡಿಗೆ ಕೈ ತಗೊಂಡ್ಬರ್ತೀಯಲ್ಲ, ಯಾಕ ಹೊಡಿತೀನ ಏನ? ಹೊಡ್ದ ಬಿಡ್ತಾನೆ. ಯವ್ವ ಹೋತ ಯವ್ವ, ನನ್ನ ಕಣ್ಣು ಹೋತ ಯವ್ವ. ಹಡಿಬಿಟ್ಟಿ ಏನ್ ಎಟ್ಟದವ ನಿನ್ನ ಕೈ ಮಣ್ಣಾಗ್ಲಿ. ಲಕ್ಷ್ಮೀಂದು ಅಕ್ಕ ಚಲೋ ಆತ್ರಿ ಮತ್ತೆ ಫೈಟಿಂಗ್. ಯವ್ವ ಜಿದ್ದಿಗೆ ಬಿದ್ದಿರ್ಲಿ ಯವ್ವ. ಲಕ್ಷ್ಮಕರ ನನ್ಗೆ ಯಾಕ ಕೈಕಾಲ್ ನಡ್ಕಾಕತ್ತವ್ರಿ. ಒಲ್ ತಗೋರಿಪ್ಪ, ನಾ ನೀರು ಅಲ್ಲ ಏನು ಅಲ್ಲ, ಮನಿಗ್ ಹೋಗ್ಕನಿ. ತಡ್ರಿ ಮೀನಾಕ್ಷಿಂದು ಅಕ್ಕ, ಅವ್ರು ಹೊಡೆದಾಡೋ ಮಟ ಮತ್ತೆ ಒಂದೊಂದ್ ಕೊಡಾಗ ನೀರ್ ತುಂಬ್ಕೊಂಡ್ಬಿಡೋನು ನಾವ್ ಎಲ್ಲಾರು ಕುಡಿ. ಹೆಂಗೈತಿ ಬಿಸಿ ಬಿಸಿ ಕಜ್ಜಾಯ? ಏ ಖಜ್ಜ ಏನಂತೀಯ ನೀನು? ದೊಡ್ಡ ಅನ್ನಂಗಿಲ್ಲ ಸಣ್ಣರ ಅನ್ನಂಗಿಲ್ಲ, ಮುಳಿ ನನ್ನ ಕಣ್ಣಿಗೆ ಹೊಡಿತ್ಯಾ ಬೆಂಡ್ಲಿ? ಇಲ್ಲಡ ಪಾರಿ, ಕೈ ತೆಗಿ ಅದನ್ನ ಹೇಳಿರ್ತಾನೆ. ಒಂದರ ಪೆಟ್ಟ ನನಗ್ ಬಿತ್ತ ಇವತ್ತೇನಕ್ಕಿ ನನ್ನ ಕೈಯಾಗ ಗೊತ್ತಿಲ್ಲ. ಲಕ್ಷ್ಮೀಂದು ಅಕ್ಕ ಬಿಡಸ್ರಿ ಮತ್ತ ಅವ್ರಗ ಒಬ್ಬರ್ಕೊಬ್ಬರ್ ಹೊಡದ ಮತ್ ಏನ್ ಮಾಡ್ಕೊಂಡಾರು? ಇವ ಪಾತಿ ಯಾಕೋ ಧೈರ್ಯನ ಸಾಲ್ವಲ್ದಲೆ. ಇವ ಪಾರಿ ಕಣ್ಣು ನೋಡಲಿ ಉಬ್ಬಿ ಪಡ್ಡಾಗೈತಿ. ನಿಮ್ದು ಬೇಷ ಐತ್ ಬಿಡ್ರಿ ಲಕ್ಷ್ಮಕ್ಕರ. ಆಗಲ್ಲ ಅಂದ್ರಿ ಆಕೆನ್ ಹುಲಿ ಕಟ್ಕೊಂಡಾನ ಅಕ್ಕಿಗೆ ಯಾಕೆ ಹೆದರ್ಬೇಕು ಅಂದ್ರಿ. ಈಗೆಲ್ಲ ಹುಲಿ ಕಟ್ಕೊಂಡ ಹೋಗ್ರಿ ಬಿಡಿಸ್ರಿ. ತಗೋಲೇ ರೇಣಿ ಕಡಬ ತಗೋರ ನಿನ್ನ ಕೊಜ್ಜ ಹಡಿಬಿಟ್ಟಿ ಎಲ್ಲಾರ್ಗಿ ವಾಕರ್ ಕಿಟ್ಟಿ ನೀನ್ ಆದಾಗ ಏನಂತೀಯ ನೀನ? ಹಾ ನಿನ್ನ ಇಲ್ಲೇ ಚರ ಚರ ನೀರ್ ಹಾಕಿ ನಾತ್ತಾನಿ. ಯವ್ವ ಇದ್ರ ಕೈ ಮಣ್ಣಾಗ್ಲಿ ಏನ್ ಎಟ್ಟದವ ಯವ್ವ. ಹೊಟ್ಟಿಗೆರ ಕೂಳು ನೆಟ್ಟಗ ತಿನ್ನಂಗಿಲ್ಲ. ಕಸು ನೋಡ ಯವ್ವ ಎಲ್ಲಿಂದ ಬಂದತಿ ಇದು ಮುದುಮುಳಿಗೆ. ಪಾತಿ ಹೋಗ ಯವ್ವ ಬಿಡಿಸ. ತಡಿ ಪಾರಿ, ನಿನಗ್ ತುಂಬೆ ಬಂದೈತಿ ಇವತ್ತ. ಯವ್ವ ಲಕ್ಷ್ಮೀಂದು ಅಕ್ಕ ಅವ್ರು ಹೊಡೆದಾಡೋದು ನೋಡಿದ್ರೆ ನಂಗೆ ಬಿಡ್ಸಾಕ ಮನಸ್ ಬರವಲ್ದ್ರಿ. ಸರಿಯಾ ಖಜ್ಜ ನನ್ನೆಗ್ ದೂಡಾಕತ್ತಿ ಊರ್ ಮೂಳಿ. ನಿನ್ನ ಮೈಯಾನ ಎಡ್ಡು ಬಿಡಿಸ್ತಾನ ತಡಿಲೇ ಪಾರಿ. ನಮ್ಮ ಮತ್ತೆಂದ ಮುಂಜಾನೆ ಎದ್ದು ಒದರಿ ಒದರಿ ಪಾಳೆ ಕಿಡಾಕ್ ಹತ್ತತಿ. ಇಲ್ಲಿ ಬಂದು ಕೂಡ ನಿಮ್ ತಿಂಡಿ ಕೇಳ್ಬೇಕ್ ನಾನ. ನಾ ಹಿಡಿತೇನಿ ನೀ ಹಿಡಿತೇನಿ ಎತ್ತಾಗಂತ ಬಡ್ದಾಡ್ಬೇಕ್ ನಾನ. ಲಕ್ಷ್ಮಕ್ಕರ ಬಿಡಿಸ್ರಿ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ಒಬ್ಬರ್ಗ ಇತ್ತಾಗ ಎಳ್ಕೋರಿ ಒಬ್ಬರ್ಗ ಅತ್ತಾಗ ಎಳ್ಕೊಂತೇನ್ ನಾನು. ಪಾತಿ ಎಳ್ಕೊಳಕ್ ಹೋದ್ವಿ ಅಂತ ಇಟ್ಕೋ, ನಮ್ಮನ್ನ ಹಾಕೊಂಡು ರಮ ರಮ ಏರಿದ್ರಿ ಏನ್ ಮಾಡ್ತಿಲಿ?
ಹೌದಲ್ರಿ ಲಕ್ಷ್ಮೀದು ಅಕ್ಕ, ಮತ್ತ ಹೆದರ್ಸಾಕ ಹೋಗ್ಬೇಡ್ರಿ ನೀವ, ನಂದ ಕೈಕಾಲ್ಗ ತರ್ಪರ್ ತರ್ಪರ್ ಅಂತಾರ್ರಿ. ಹೌದಲ್ರಿ ಲಕ್ಷ್ಮಕ್ಕ, ಎಳದು ರಮ್ ರಮ್ ಹೇರಿದ್ರಿ ಏನ್ ಮಾಡ್ಬೇಕ್ರಿಪ್ಪ? ತಡ್ರಿ ಆ ಬಾಯಿಲಿ ಹೇಳ್ತೇನೆ ನೋಡು ಏನಂತಾರ. ಲೇ ರೇಣಿ, ನನ್ನ ಮಾತ್ ಕೇಳಿಲೆ, ಕಾದ್ ಮನಿ ಕಲ್ ಹೊಡಿತಂತ. ಯವ್ವ ಎದಕ್ ಬೇಕ ಒಂದ್ ಸೊಟ್ಟ ಮಾರಿ ನೀರಿನ ಸಂಬಂಧ? ಯವ್ವ ತಾಯಿ ಲಕ್ಷ್ಮವ್ವ ಬಾಯಿ ಮುಚ್ಕೊಂಡ್ ನಿಂದರ ಏನ ನೀನು ಉಪದೇಶ ನನಗೆ ಹೇಳಕ್ ಹೋಗ್ಬೇಡ. ಸೊಟ್ಟ ಮಾರಿ ನೀರಂತ ಮುಂಜಾನೆದ್ದ ಹಾಲ್ ಮಸಡಿ ತಕ್ಕೊಳಕ್ ಮೊದ್ಲು ನೀರ್ ಬೇಕ, ಹಿಂದಾಗಡೆ ಎಲ್ಲದಕ್ಕೂ ನೀರ್ ಬೇಕ, ಕುಡಿಯಾಕ ನೀರ್ ಬೇಕ, ಅಡಿಗೆಗ್ ನೀರ್ ಬೇಕ, ಹಂಗ ನೀರಂತಿಕೆ ನೀರ್. ಏ ಸರಿ ಭೂಸುಡಿ, ನನಗ ಉಸಿರಾಡಕ ಬರವಲ್ದು, ಉಸಿಲ್ ಗಟ್ಟದಂಗ ಆಗತ್ತೆ. ತರಿ ಸರಿತೇನೆ ಇಲ್ಲ, ಜಾಡ್ಸ್ ಒದಿಲೆ ಮತ್ತ. ಇವ ಲಕ್ಷ್ಮಕ್ಕರ, ಇವ ನಾ ಮರೆಯವಲ್ರಿಪ್ಪ, ಮನಿಗ್ ಹೋಕ್ಕ ನೀರು ಬೇಡ ನಿಡಿನೂ ಬೇಡ. ಏಯ್, ಯಾರು ಹೋಗಂಗಿಲ್ಲ ನಾದಾಗಿಂದ, ಬಾಯಿ ಮುಚ್ಕೊಂಡ್ ನಿಂದ್ರಬೇಕ. ಇಲ್ಲಿ ಯಾರಿಗ್ ಹೊಡದ್ರ ಯಾರ್ ಹೊಡದ್ರ ಇದನ್ನ ನಾಳೆ ಸಾಕ್ಷ್ಯ ಹೇಳಾಕ ಬೇಕಲ್ಲ, ನೀವು ಹೋದ್ರ ಯಾರು ಹೇಳ್ಬೇಕ? ಸರಳ ಸುಮ್ ನಿಂತ ನೋಡ್ಬೇಕ. ಇವತ್ ಹಲ್ಕಟ್ ಮಾರಿದ ನಂದ್ ಅತ್ತಿಗ ಮಕ ನೋಡೇನ್ರಿ ಮುಂಜಾನೆ ಅದ್ ಲಕ್ಷ್ಮಿಂದು ಅಕ್ಕ. ಇವತ್ತ ನನ್ಗ ಆಪತ್ಗ ಆಪತ್ಗ ನೋಡ್ರಿ. ಹೊಡೆದಾಡಿ ಏನಕ್ಕವ ಯವ್ವ ನೋಡ್ಲಿ, ಆಕಿನ ಹತ್ಕಿದ್ದ ಆಕಾರನ ನನ್ನ ಮೇಲೆ ಹತ್ತಿ ಕುಂದಿರ್ತೀಯ ಮೂಳಿ ತಗೋ. ಯವ್ವ ಜಾಡ್ಸ್ ಹೋದ್ಲ ಯವ್ವ ಹೊಟ್ಟಿಗೆ. ಯವ್ವ ಇದ್ರ ಕೈ ಕಾಲ್ ಸೇದ್ಲಿ, ಇದ್ರ ಮಕ ಮಣ್ಣಾಗ್ಲಿ. ಹೊಟ್ಟಿ ಕೂಳ್ ತಿನ್ಲಾರ್ದ ಈ ನಮ್ನಿ ಜಿಗಟೈತಿದ್ರ ಮೂಳಿದ. ಹಾ ನನ್ನಂಗ ಕೂಳ್ ತಿಂದಿದ್ರೆ ಎಷ್ಟ್ ಮಾಡ್ತಿತ್ತಂತಾನಿ. ಅಂದ್ರ ನನ್ನ ಮನ್ಯಾಗ ಮಾಡಂಗಿಲ್ಲ ಅಂದ್ರ ಹೊಟ್ಟಿ ಕೂಳ ತಿನ್ನಂಗಿಲ್ಲ ಅಂತ ತಿಳ್ಕೊಂಡೆ ನೀನ? ಯಾಕ ಮಂದಿ ಮನಿಗ್ ಹೊಕ್ಕ ಬೆಕ್ಕದ್ ಬೇಡ ತಿಂದ ಬರ್ತಾನ ನಾನ. ನನ್ ಕಸುಬೇನ್ ನೋಡಿ ಭೋಸುಡಿ. ಲಕ್ಷ್ಮೀಂದು ಅಕ್ಕ, ಮತ್ ಇದ ನೋಡಿದ್ರ ಟಿವಿ ಒಳಗ್ ಬರ್ತೈತಲ್ರಿ ಡಬ್ಲ್ಯೂ ಡಬ್ಲ್ಯೂ ಗ ಎಪ್ಪ, ಮತ್ ಹಂಗ್ ಮಾಡಾಕ್ ಕುಂತಾರು. ಮೊದಲ್ ಹೊಡ್ತಾ ತಿಂತಾರು ತಿಂತಾರು, ಮತ್ ಎದ್ ನಿಂತ ಮತ್ ಝಾಡಿಸ್ ಒದಿತಾರು. ರೀ ಹೌದ್ ನೋಡ್ರಿ ಪಾತಕರ, ನಮ್ ಮನ್ಯಾಗು ನಮ್ ಹುಡುಗರು ಇಂತದ ನೋಡ್ತಾರ್ರಿ ಹಚ್ಕೊಂಡ್ ಹಂಗ ಮಾಡ್ತಾವ್ರಿ. ರಾಮ ರಗತಾಗ ಮಟ ಹೊಡ್ತಾ ತಿಂತಾವು. ಹಿಂದಾಗಡೆ ಎದ್ದು ಯವ್ವ ಏನ್ ಸಿಗ್ತದ ಅದನ್ನ ಎತ್ತಿ ಎತ್ತಿ ಹೊಡಿತಾವ್ರಿ. ಯವ್ವ ಬೆಂಡ್ಲ್ಯಾರ ಯಾವೇಕೆರ ಒಬ್ಬಾಕಿ ಕೈ ಮುರ್ಕೊಂತಾರ್ಲೇ ಗ್ಯಾರಂಟಿ. ಬರೇ ನಳಕ್ ಬಂದ್ರ ನಿಂದ ತಿಂಡಿ ನೋಡೋದ. ಆ ಒಂದನೇ ಪಾಳೆನು ನಿಂದ, ಎರಡನೇ ಪಾಳೆನು ನಿಂದ, ಅವು ಹಿಡದ್ನಿ, ಅಪ್ಪ ಹಿಡದ್ನಿ, ಅಕ್ಕ ಹಿಡದ್ನಿ, ತಂಗಿ ಹಿಡದ್ನಿ, ನಳ ನಿಮ್ಮ ಅಪ್ಪನ ಮನಿದ್ ಮಾಡಿ ಏನ ಇದನ್ನ? ಸುಮ್ನೆ ಇರ್ತಾರ ಇರ್ತಾರ ಅಂತೇಳಿ ಕೊಜ್ಜ ನಡಿಸ್ಬಿಟ್ಟಾಳ ಆಟ ನಂಗ. ಎಲ್ಲ ಕಡೆನೂ ಒಂದ್ ಅಳತಿ ಹುರ್ರ ಅಂತಾಳ ಹಂಗ ಗಂಟಿ ರುದ್ರಿ. ನಳದಾಗ ಜಗಳ, ಪ್ಯಾಟ್ಯಾಗ ಜಗಳ, ಗಿರ್ಣ್ಯಾಗ ಜಗಳ, ಹಾ ರೇಷನ್ ಕೊಡಾಕ್ ಹೋದಲ್ಲಿ ಜಗಳ. ಎಷ್ಟಂತ ನಿನ್ ತಿಂಡಿ ಕೇಳೋದ್ ನಾವ? ಯಾಕಲೇ ಪಾರಿ ಪಾಳೆ ಇಟ್ಟೇನಿ ಹಿಡಿತೇನ್ ನೋಡ್ ನಾನ. ನನ್ನೇನ್ ಮಾಡಕ್ಕೆದಿ? ಹೌದಾ ನಮ್ಮ ಅಪ್ಪನ್ ನೋಡ್ ನಳ ಏನಂದಿ? ನಿಮ್ಮ ಅಪ್ಪಂದ ನಳ ಬಾ ತೋರಿಸ್ ಬಾ. ಇಷ್ಟ ಮಂದಿ ಅದೇವಿ, ನಿನ್ನೇನಿಲ್ಲ ಇವತ್ ಹಾಕೊಂಡ ಹೊಡಿತೀವಿ, ಹುಷಾರಿರ. ಪಾರಿ ಹೇಳಾಕತ್ತೇನಿ ಕೇಳ, ಹಿಂದ್ ಸರಿ ಸರಿ ಅಂದೆ. ಲಕ್ಷ್ಮಕ್ಕ ಬರ್ರಿ ಕಿನ್ನ ಇಲ್ಲೇ ಬೇಷಂಗ್ ಹತ್ಕನ್ ಉಷ್ಟ್ರು ಕೂಡಿ ಇನ್ನೊಮ್ಮೆ ಒಂದೇ ಪಾಳೆನ ಹಿಡಿದಿರ್ಬಾರ್ದು ಜಲಂದಾಗಿಕಿ. ಪಾರಿ ನೀವೇನ್ರ ಮಾಡ್ಕೊಲೇವ ಇಬ್ರು. ಇವ ನನ್ನ ಮಾತ್ರ ಕರಿಬೇಡ್ರಿ, ನಾ ಒಲಿ ಮೇಲೆ ಹಾಲಿಟ್ಟೆನ್ಲೆ ದೌಡ್ ಹೋಗ್ಬೇಕ. ಪಾತಿ ಹೇಳ್ಕೊ ಬಾ, ಈಕಿನ ಕೈ ಹಿಡ್ಕೊ, ಇವತ್ತ ಮಸಡಿ ಮಸಡಿ ರಮ್ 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 ಹೇರ್ತಾನೆ. ಆ ಪಾರುಂದಕ್ಕ ಮತ್ತ ನಿಮ್ದ ಜಗಳಕ್ಕ ನಮ್ದಕ್ಕ ಕರಿಬೇಡ್ರಿಪ್ಪ, ನಮ್ದಕ್ಕ ಜಗಳಕ್ಕ ಹೆದರ್ಕಿ ಬರ್ತೈತಿ. ಇವ ಹೆಚ್ಚಿನ ಮಿಂಡ್ರ ಬಿಡ್ಲಿ ಓಸರು. ಆ ರೇಣಿ ಇಲ್ದಾಗ ಹುರಿದುಂಬಿಸಿದ್ರಿ, ಆಕಿನ ರೇಣಿನ ಬರಬ್ಬರಿ ಮಾಡ್ಬೇಕ, ಹಂಗ್ ಮಾಡ್ಬೇಕ ಹಿಂಗ್ ಮಾಡ್ಬೇಕ ಅಂತ ಹೇಳಿ ಈಗ ಹೊಡ್ಯಾಕ ಕುಂತಾಗ ಒಬ್ಬಾಕಿ ಬರವಲ್ರಲ್ಲ ಬಿಡ್ಸಾಕ. ಪರಕರ ತಪ್ಪು ತಿಳ್ಕೊಬೇಡ್ರಿಪ್ಪ, ನನ್ನ ಮಕ್ಕಳು ಬರೋ ಹೊತ್ತಾಗೈತಿ, ನಾನು ಅಡ್ಗೆ ಮಾಡ್ಬೇಕು, ಇಲ್ಲಾಂದ್ರ ಹೊಟ್ಟಿ ಹಸ್ಕೊಂಡ್ ಬಂದಿರ್ತಾವ, ನಮ್ಮ ಅತ್ತಿ ಕೈಯಾಗ ಉಳಗಾಲಿಲ್ಲ ಅದಕ್ಕ. ನೋಡ್ ಪಾರಕ್ಕ, ಇವ್ರನ್ನ ನಂಬಿ ನನ್ನ ಕೂಟ ಜಗಳ ಮಾಡಕ್ ಬಂದಿ, ಮೂರ್ ಮಂದಿ ಮೂಳ್ಯಾರ ಹೆಂಗ್ ಹೊಂಟ್ರ ನೋಡ. ಹೂನ್ಲೇ ರೇಣಿ, ನೀ ಇಲ್ದಾಗ ಹುರ್ದುಂಬ್ಸಿದ್ರ ನನಗ, ಹಂಗ ಮಾಡ್ಬೇಕ ಹಿಂಗ್ ಮಾಡ್ಬೇಕ, ಎರಡೆರಡ್ ಮನಿ ನೀರ್ ಹಿಡಿತಾಳ, ಆಕಿನ ಬರಬ್ಬರಿ ಮಾಡ್ಬೇಕ, ಎಲ್ಲಾರು ಸಸ್ ತುಂಬ್ಕೊಳ್ಳೋ ನಂದು. ಈಗ ಮೂರು ಮಂದಿ ಮೂಳ್ಯಾರ ಹೆಂಗ್ ಹೊಂಟ್ರ ನೋಡ್ಲೆ. ಪಾರಕ್ಕ, ಒಂದಿಟ ಕೈ ಹಿಡಿದು ಎಳಿ ನನ್ನ ಮ್ಯಾಲ ಎತ್ತ. ಇಬ್ರು ಇವತ್ತ ಸಂಜೆ ಮಟ ಸಾಕಾಗ ಮಟ ನೀರ್ ಹಿಡೇನ, ಇವ್ರ ಮೂರು ಮಂದಿಗೆ ಒಂದ್ ಹನಿ ನೀರ್ ಬಿಡುದ್ ಬೇಡ. ಇವ ಹೇಳಿ ರೇಣಿ, ಏನ್ ಕಸುವದಿಲೆ ನೋಡಾಕ ತೆಳ್ಳಗದಿ ನೊರಗ್ ನಿಂಗ. ಇವ ಎದ್ನಿ ತಡಿ ಪಾರಕ, ನಡ ಎಳಾಕ ಬರವಲ್ದ. ಇವ ರೇಣಿ, ಯಾ ನಮ್ನಿ ತೂಕದಿಲೆ ಒಂದ್ ಕ್ವಿಂಟಲ್ ಅದಿ. ವಾ ಹೇಳ, ಹಂಗ ಹೇಳ. ನಡ್ರಿವ ಲಕ್ಷ್ಮಕ್ಕರ, ಮೊದ್ಲು ಹೋಗುನು. ಪುನಃ ಯವ್ವ ಯವ್ವ ರೇಣಿ, ಇವತ್ತ ನನ್ನ ಗಂಡ ನ್ಯಾಯ ಮಾಡಿ ಹೋಗಿತ್ಲೆ ಮುಂಜಾನೆ ತಲಿ ಕೆಟ್ಟಿತ್ ನಂದ, ಅವ್ನ್ ಶಿಟ್ಟ ನಿನ್ ಮೇಲೆ ಹಾಕಿ ನೀವ ಬಾ ಪೆಟ್ಟಾತನ. ಇಲ್ ಬಿಡ ಪಾರಕ, ಅಷ್ಟೇನ್ ಪೆಟ್ಟ ಹತ್ತಿಲ್ಲ, ಒಂದೀಟ್ ಕಣ್ಣ ಚುರು ಚುರು ಅನ್ನಕತ್ತತಿ. ಹಾ, ಇಂಥ ಪೆಟ್ಟಿಗೆಲ್ಲ ಹೆದ್ರಂಗಿಲ್ ಬಿಡ ನಾನು. ನಿನಗ್ ಬಾ ಪೆಟ್ಟಾತನವ ಪಾರಕ. ಇಲ್ ಬಿಡ್ಲೆ ರೇಣಿ, ತಿಂಗಳದ ನಾಲ್ಕು ಸರಿ ನನ್ ಗಂಡ ಹಿಂಗ್ ಹೊಡೆದಿರ್ತಾನ, ಹೊಡಿಸ್ಕೊಂಡ್ ಹೊಡಿಸ್ಕೊಂಡ ದಡ್ಡ ಬಿದ್ದೈತಿ, ನನಗೇನ್ ನೋವಾಗಿಲ್ಲ. ಯಾಕಾಗೋಲ್ದಕ್ ಪಾರಕ, ಇವತ್ತ ಇಬ್ರು ಕೂಡ ನಾದಾಗ ನೀರ್ ಸಾಕ್ ಮಾಡೋನು. ಏನ ಯಾಬೇಕೆರ ಬರ್ಲಿ, ಒಂದರ ಕೊಡ ತಗೊಂಡ ಇವತ್ತ ಬರಬ್ಬರಿ ಆಕಿನ ಹಾಕೊಂಡ್ ಹಣೇನಂತ ಇಬ್ರು ಕೂಡಿ. ಹೂನ್ಲೇ ರೇಣಿ, ಇವ್ರು ಬೆಂಡ್ಲಾರ ಜಗಳ ಹಚ್ಚಿ ಮೋಜ್ ನೋಡೋರ್ಲೆ ಇವ್ರು. ಹಾ, ಇಬ್ಬರು ಜಗಳ ಹಚ್ಚಿ ತಾವು ಲಾಭ ತಗೊಳೋರಿದ್ರ. ಬಾ, ಇವತ್ ಯಾವೇಕಿ ಬರ್ತಾ ಬರ್ಲಿ ನಳಕ, ಒಂದನೇ ಪಾಳೆ ನಿಂದ, ಎರಡನೇ ಪಾಳೆ ನಂದ. ಆತ್ ತಗೋ ಪಾರಕ ಬಾ, ಒಂದನೇ ಪಾಳೆ ಎರಡನೇ ಪಾಳೆ ಅನ್ನೋದ್ ಬೇಡ, ನೀ ಎರಡ ನಾ ಎರಡ್ ಹಚ್ಕೊಳ್ಳೋಣ ಬಾ. ನನಗ್ ಗೊತ್ತಿತ್ಲೇ ರೇಣಿ, ನೀನ ಬರೇ ಒರಟ್ ಮಾತಾಡ್ತಿ, ಮನಸ್ಸು ಬಾ ಚಲೋ ಐತ್ ನಿಂದ. ಹೌದಾ ಪರಕ, ಇಲ್ಲೋಡ ನಿಮ್ಮನ್ಯಾಗ ಒಂದ್ ಒಡಕ್ ಕೊಡ ಇದ್ರ ನನ್ ಕೈಯಾಗ ಕೊಡು, ಮುಂಜಾನೆದ್ದು ನಮ್ಮ ವಾರದ ನಂದು ಪಾಳೆ ಕೆಡ್ತಿರ್ತೇನಲ್ಲ, ಅದ್ರಾಗ ನಿಂದು ಇಟ್ಟು ಬಿಡ್ತೇನಿ. ಏನ ಹಂಗ್ ಮಾಡ್ಲೇವಾ ರೇಣಿ, ನನಗ ಚಿಂತೆ ತಪ್ತತಿ. ಐತಿ ಮನ್ಯಾಗ ಒಂದ್ ಒಡ್ದಿತ್ ಕೊಡ. ರೇಣಿ ನಳ ಓದ್ಗಿದಾವ್ ಬಾರ ಯವ್ವ, ಬಡ ಬಡ ಹಚ್ಕೊಳ್ಳೋಣ. ಪರಕ ಹಚ್ಚಿ ನೀನ್ ಕೊಡ, ಎರಡ್ ನೀ ಹಚ್ಕೋ, ಎರಡ್ ನಾ ಹಚ್ಕೊಂತಾನಿ. ಹೊಕ್ಕೆ ನಂದ ಇಲ್ಲೇ ನಿಂತಾರ ನೋಡ, ಜಗಳ ಹಚ್ಚಿ ಮೋಜ್ ನೋಡೋರ್ ಇವ್ರ. ಅದ ಸೈವ, ನಡಿ ಕೊಡ ತಗೊಂಡ್ ಹೋಗುನು. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ದಕ್ಕ ವಿಡಿಯೋ ನೋಡ್ರಿ, ನಮ್ದಕ್ಕ ಒಂದ್ ಕಮೆಂಟ್ ಮಾಡ್ರಿ. ಹಂಗ ಪರಿಮಳ ಅನ್ನೋರ್ ಕಮೆಂಟ್ ಮಾಡಿದ್ರೆ ಅವರ ಮಗನಾದ ರಘುನಂದನ್ಗೆ ಹಾಯ್. ಯಾರೆಲ್ಲ ಕಮೆಂಟ್ ಮಾಡಿರಿ ಅವ್ರಿಗೂ ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.